ತಿಂಡಿಗೆ ಅಂತ ಆ್ಯಕ್ಚುಲಿ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಟೇಸ್ಟಲ್ಲಿ ಇರಲಿ ಅಂತ ಬೇರೆ ಹೊಸ ಥರ ತಿಂಡಿನ ಟ್ರೈ ಮಾಡಿದ್ದೀನಿ. ಯೂಶ್ವಲಿ ರೊಟ್ಟಿ ಮಾಡಬೇಕಾದ್ರೆ, ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ನಾರ್ಮಲಾಗಿ ಹಾಕಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡ್ತಾಯಿದ್ದೆ. ಬಟ್ ಇವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಗ್ರೀನ್ ಕಲರ್ ರೊಟ್ಟಿ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪನ್ನ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಮೆಣಸಿನ್ಕಾಯಿ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ತುಂಬ ನೀರು ಹಾಕ್ಕೊಂಡಿಲ್ಲ. ರುಬ್ಕೊಂಡಿದ್ದ ಪೇಸ್ಟನ್ನ ನಾರ್ಮಲಾಗಿ ಅಕ್ಕಿ ಹಿಟ್ಟಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಕಲರ್ ಒಂಥರ ಕಲರ್ಫುಲ್ಲಾಗಿದೆ ರೊಟ್ಟಿ. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಸೊ ಗ್ರೀನ್ ಕಲರಲ್ಲಿ ರೊಟ್ಟಿ ಇದೆ. ಆ್ಯಂಡ್ ಇದಕ್ಕೆ ನಾರ್ಮಲಾಗಿ ಬಾಡಿಸ್ಕೊಳ್ಳೋಕ್ಕೆ ಅಂತ ಬೇರೆ ಏನೂ ಮಾಡಲಿಲ್ಲ. ಟೊಮ್ಯಾಟೊ ಗೊಜ್ಜು ಬೇಗ ಆಗುತ್ತೆ ಅಂತ ಗ್ರೀನ್ ವಿತ್ ರೆಡ್ ಕಾಂಬಿನೇಷನ್ ತಿಂಡಿ ಇವತ್ತು ನಮ್ಮ ಮನೆಯಲ್ಲಿ. ಟ್ರೈ ಮಾಡಿ ನೋಡಿ. ಇಲ್ಲ ನಿಮಗೆ ಮೆಂತ್ಯ ಸೊಪ್ಪು ಬೇಡ ಅಂದರೆ ಮೆಂತ್ಯ ಸೊಪ್ಪು ಬದಲು ಪಾಲಕ್ ಹಾಕೋಬೋದು. ಅಂದರೆ ಪಾಲಕ್ನ ಲೈಟಾಗಿ ಅದನ್ನು ಸ್ಟೀಮ್ ಮಾಡಿಕೊಂಡು ಅಥವಾ ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕೊಂಡು ಮಾಡ್ಕೋಬೋದು. ಚಪಾತಿಗೂ ಇದನ್ನು ಟ್ರೈ ಮಾಡ್ಬೋದು, ಅಂದರೆ ಗೋಧಿ ಹಿಟ್ಟಿಗೂ ಹಾಕೊಂಡು ಟ್ರೈ ಮಾಡ್ಬೋದು ಅಥವಾ ಅಕ್ಕಿ ಹಿಟ್ಟಿಗೂ ಹಾಕೋಬೋದು. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದ್ಸಲ ಮಾಡಿ ನೀವುಗಳನ್ನು ನೋಡಿ. ಸೊ ತಿಂಡಿ ಮುಗಿಸ್ಕೊಂಡು ಸಾಕಷ್ಟು ಬ್ಲೌಸ್ ಪೀಸ್ಗಳು ಪೈಲಪ್ ಆಗಿಬಿಟ್ಟಿದೆ. ಕೆಲವು ಆ್ಯಕ್ಚುಲಿ ತುಂಬ ಚೆನ್ನಾಗಿರೋದು, ಅಂದರೆ ಕೆಲವರು ಕೊಟ್ಟಾಗ ಚೆನ್ನಾಗಿರೋದನ್ನು ಕೊಟ್ಟಿರ್ತಾರೆ. ಲೈಕ್ ಬನಾರಸ್ ಆಗಿರ್ಬೋದು ಅಥವಾ ಕಲಂಕಾರಿ ಕಾಟನ್ ಆಗಿರ್ಬೋದು. ನಿಮ್ಗಳಿಗೂ ತೋರಿಸ್ತೀನಿ. ಏನು ಮಾಡೋದು ಅಂತ ಒಂದು ಐಡಿಯಾನೇ ಗೊತ್ತಾಗ್ತಿಲ್ಲ. ಲೈಕ್ ಆ ಮೊಬೈಲ್ ಬ್ಲೌಸ್ ಪೀಸ್ಗಳಂತೂ ಅದು ಅಟ್ಟರ್ ವೇಸ್ಟ್, ಅದು ಸುಮ್ಮನೆ ರೀಸೈಕಲ್ ಆಗ್ತಾ ಇರುತ್ತೆ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ. ಸೊ ಹಾಗಾಗಿ ನಾನು ಯೂಶಲಿ ಅದನ್ನು ಇಡೋಕ್ಕೆ ಹೋಗಲ್ಲ. ಏನಾರು ಅಕಸ್ಮಾತ್ ಒಂದು ಸೀರೆ ಇಟ್ಟು ಅದ್ರ ಜೊತೆ ಬ್ಲೌಸ್ ಇಡಬೇಕು ಅಂದರೆ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ಇಲ್ಲದಿದ್ದರೆ ಅದು ನೋಡಿ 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 ಒಂಥರ ಅಲರ್ಜಿ ಉಂಟಿದೆ ನನಗೆ ಆ ಬ್ಲೌಸ್ ಪೀಸ್ಗಳು. ಬಟ್ ಇಲ್ಲಿರೋದು ಆ್ಯಕ್ಚುಲಿ ಚೆನ್ನಾಗಿದೆ. ಏನಾದರೂ ಐಡಿಯಾ ಇದ್ದರೆ ನೀವುಗಳು ಹೇಳಿ. ಆಮೇಲೆ ನಾನು ಯಾರಿಗಾದರೂ ಬ್ಲೌಸ್ ಪೀಸ್ಗಳು ಕೊಡಬೇಕಾದ್ರೆ ದುಡ್ಡು ಕೊಟ್ಟು ತೊಗೊಂಡು ಬಂದಿರ್ತೀನಿ, ಅದನ್ನು ಕೊಡ್ತೀನಿ, ಸೊ that ಅವ್ರು ಹೊಲ್ಸ್ಕೋತಾರೆ ಅಂತ. ಅದನ್ನು ಬಿಟ್ಟು ನಿಮ್ಗಳಿಗೂ ತೋರಿಸ್ತೀನಿ ಒಂದ್ಸಲ ನೋಡಿ. ಕೆಲವು ಹೊಲ್ಸ್ಕೊಳ್ಳೋ ಥರ ಇದೆ, ಇನ್ನು ಕೆಲವು ಬ್ರೊಕೇಟ್ ಥರ ಬ್ಲೌಸ್ಗಳು. ಸೊ ತೋರಿಸ್ತೀನಿ ನೋಡಿ. ಏನಾರು ಐಡಿಯಾ ಇದ್ದರೆ ಡೆಫಿನೆಟ್ಲಿ ನನಗೆ ಹೇಳಿ ಹೇಗೆ ಇದನ್ನು ಯೂಸ್ ಮಾಡ್ಕೋಬೋದು ಅಂತ. ಯಾಕೆಂದರೆ ಎಲ್ಲ ಬ್ಲೌಸ್ಗಳು ಹೊಲ್ಸ್ಕೊಳ್ಳೋದು ವೇಸ್ಟ್ ಅಂತ ಅನಿಸುತ್ತೆ. ಯಾಕೆಂದರೆ ನಾವೇನು ದಿನಾ ಸೀರೆಗಳನ್ನ ಉಟ್ಕೊಳ್ಳಲ್ಲ. ಸೊ ಫಸ್ಟ್ ತೋರಿಸ್ತೀನಿ ಒಂದ್ಸಲ, ನೀವುಗಳು ನೋಡಿ, ಆಮೇಲೆ ಕಂಟಿನ್ಯೂ ಮಾಡ್ತೇನೆ. ಈ ಬ್ಯಾಗಲ್ಲಿ ಫುಲ್ಲು ತುಂಬಿಸಿಟ್ಟಿದ್ದೀನಿ. ಈ ಥರದ್ದು ಇನ್ನೂ 2-3 ಬ್ಯಾಗ್ ಇದೆ ಅಲ್ಲಿ ನೋಡಿ. ಇನ್ನೂ ಬ್ಲೌಸ್ ಪೀಸ್ಗಳು ನಿಮ್ಗೆ ತೆಗೆದು ತೋರಿಸ್ತೀನಿ. ಇದೆಲ್ಲ ನನಗೆ ಗಿಫ್ಟ್ ಕೊಟ್ಟಿರೋವಂಥ ಬ್ಲೌಸ್ಗಳು, ಬ್ರೊಕೇಟ್ ಬ್ಲೌಸ್, ಬಟ್ ಇದು ಚೆನ್ನಾಗಿದೆ, ಲೈಕ್ ಹೊಲ್ಸ್ಕೋಬೋದು. ಇದು ಬನಾರಸಿ ಬ್ಲೌಸ್, ನನಗೆ ಯಾರೋ ನನ್ನ ಕಸಿನ್ ಇಟ್ಕೊಟ್ಟಿದ್ದು ಅನಿಸುತ್ತೆ. ಇದು ಒಂದಿದೆ, ಇದು ಒಂದಿದೆ. ಇದು ಬಟ್ಟೆ ಆ್ಯಕ್ಚುಲಿ ಚೆನ್ನಾಗಿರೋ ಬಟ್ಟೆ ಹೊಲ್ಸ್ಕೋಬೋದು ಅಂತ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಯಾರೋ ಇಟ್ಕೊಟ್ಟಿದ್ರು, ಲೈಟ್ ಕಾಟನ್. ಇದನ್ನು ನಾನು ತೊಗೊಂಡು ಬಂದಿದ್ದೆ, ಬಟ್ ಇದು ಬ್ಲೂ ಕಲರ್ ಹೊಲಿಸಿಲ್ಲ, ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ. ಇದು ಕಾಟನ್ ಚೆನ್ನಾಗಿದೆ, ಬಟ್ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇದನ್ನು ಯಾರೋ ಇಟ್ಕೊಟ್ಟಿದ್ರು, ಬ್ರೊಕೇಡ್ ಬ್ಲೌಸ್. ಸೊ ಒಂದು ಕೈ ಇಟ್ಟೀನಿ, ಅಕಸ್ಮಾತು ಯಾರಿಗಾದ್ರೂ ಮದುವೆಗೆ ಏನಕ್ಕಾದರೂ ಯೂಸ್ ಆಗುತ್ತೆ ಅಂದರೆ ಕೊಡೋಣ ಅಂತ ಅನ್ಕೋತಾ ಇದ್ದೀನಿ. ಇದು ಒಂದಿದೆ, ಇದು ಖಣ ಬ್ಲೌಸೇನೋ ಅಂತಾರೆ ಇದಕ್ಕೆ. ಯಾರೋ ನನ್ನ ಫ್ರೆಂಡ್ ಇಟ್ಕೊಟ್ಟಿದ್ಲು ಇದನ್ನು ಹಾಗೆ ಇಟ್ಟಿದ್ದೀನಿ. ಇನ್ನು ಇದ್ರೊಳಗೆ, ಸೊ ಇದ್ರೊಳಗೆ ನೀವು ನೋಡಿದ್ರೆ ನೋಡಿ, ಇದು ಒಂದು ಮತ್ತು ಬ್ರೊಕೇಡ್, ಆಮೇಲೆ ಇದು ಒಂದು ಬ್ಲೂ ಇದೆ, ಬಟ್ ಪ್ಲೇನ್ ಏನಾರ ವರ್ಕ್ ಮಾಡೋಕೆ ಏನಾರ ಇಟ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಒಂದಿದೆ ಸಿಲ್ಕ್ ಕಾಟನ್, ಚೆನ್ನಾಗಿರೋ ಬಟ್ಟೆ ಇದು, ಸೊ ಹಾಗಾಗಿ ಇಟ್ಕೊಂಡಿದ್ದೀನಿ. ಇದು ಒಂದಿದೆ ಬ್ರೊಕೇಡ್. ಹತ್ರ ಆ್ಯಕ್ಚುಲಿ ಬ್ರೊಕೇಡ್ಗಳು ಸಾಕಷ್ಟು ಆಗ್ಬಿಟ್ಟಿದೆ. ಇದು ಒಂದಿದೆ, ಇದು ನನ್ನ ಫ್ರೆಂಡ್ ಸುಮ್ಮನೆ ಕೊಟ್ಟಿದ್ದು, ಹೊಲ್ಸ್ಕೋ ಅಂತ ಹೇಳ್ಬಿಟ್ಟು ಕೊಡಿಸಿದ್ಲು ಅವಳು ಆ್ಯಕ್ಚುಲಿ. ಆಮೇಲೆ ಇದು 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 ಎರಡೂ ನನ್ನ ಫ್ರೆಂಡ್ ಕೊಡಿಸಿದ್ದು, ಲಿನನ್ ಸೀರೆಗಳಿಗೆ ಚೆನ್ನಾಗಿರುತ್ತೆ ಅಂತ ಕೊಡಿಸಿದ್ದು. ಇಲ್ಲಿ ನೋಡಿ, ಇನ್ನೂ ಬೇಕಾದಷ್ಟಿದೆ ತೆಗೀತಾ ಇದ್ದರೆ ಪ್ಲೇನ್ ಬ್ಲೌಸ್ಗಳು. ಅಯ್ಯೋ ನೋಡಿ, ಇವತ್ತು ಕ್ಲೀನಿಂಗ್ಗೆ ಅಂತ ಇಟ್ಕೊಂಡಿದ್ದೀನಿ. ಫೈನಲಿ ಎಲ್ಲ ಆದಮೇಲೆ ಬ್ಲೌಸ್ಗಳನ್ನ ಸಾರ್ಟ್ ಔಟ್ ಮಾಡಿ ನಿಮ್ಗಳಿಗೆ ತೋರಿಸ್ತೀನಿ ಎಷ್ಟು ಇದೆ ಅಂತ. ಪ್ಲೀಸ್ ಏನಾದರೂ ಒಂದು ಅದಕ್ಕೆ ಏನು ಮಾಡ್ಬೋದು ಅಂತ ನಿಮ್ಗಳಿಗೆ ಐಡಿಯಾ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸಾಕಷ್ಟರಲ್ಲಿ ಏನು ಮಾಡಿದ್ದೆ ಅಂತಂದರೆ ಪೌಚಸ್ ಮಾಡಿಸ್ಕೊಂಡಿದ್ದೆ. ನಾನು ಜ್ಯುವೆಲ್ರೀಸ್ ಎಲ್ಲ ಶಿಫ್ಟ್ ಮಾಡ್ತಿದ್ದಲ್ಲ, ಆವಾಗ ಪ್ಲಾಸ್ಟಿಕ್ ಕವರ್ ಬದಲು ಈ ಥರ ಬ್ಲೌಸ್ ಪೀಸ್ಗಳಲ್ಲಿ ಚಿಕ್ಕ ಚಿಕ್ಕ ಪೌಚಸ್ ಮಾಡಿ ಕಳಿಸ್ತಾ ಇದ್ದೆ. ಬಟ್ ಅದು ಇನ್ನೂ ಮಿಕ್ಕಿದೆ ಪೌಚಸ್ಗಳು ಸಾಕಷ್ಟು, ನೀವು ನಂಬಲ್ಲ, 200-300 ಮಾಡಿಸ್ಕೊಂಡಿದ್ದೆ. ಯಾರೋ ಒಬ್ರು ಗೊತ್ತಿರೋರು, ಅವ್ರು ಸ್ವಲ್ಪ ಏನೋ ಪ್ರಾಬ್ಲಮ್ ಇದ್ದರು, ಬಟ್ ಅವ್ರು ಹೊಲಿಯೋರು ಅಂತ ಅವ್ರಿಗೆ ಕೊಟ್ಟು ಬ್ಲೌಸ್ ಪೀಸ್ಗಳನ್ನೆಲ್ಲ ಅವ್ರಿಗೆ ದುಡ್ಡು ಪೇ ಮಾಡಿ ಹೊಲ್ಸ್ಕೊಂಡಿದ್ದೆ. ಆ್ಯಕ್ಚುಲಿ ರೀಸೆಂಟಾಗಿ ಅಂದರೆ ನಾನು ಯಾವ್ದು ಮಾಡಿದ್ದು ನನಗೆ ಹೇಳೋದು ಅವೆಲ್ಲ ಸರಿ ಹೋಗಲ್ಲ, ಬಟ್ ಆದರೂ ಹೇಳ್ತಾ ಇದ್ದೀನಿ. ಒಂದು ಮದುವೆ ಮಾಡಿದ್ರು, ಅಂದರೆ ಸ್ವಲ್ಪ ಅಷ್ಟೊಂದು ದುಡ್ಡು ಎಲ್ಲ ಇರಲ್ಲ. ಸೊ ಹಾಗಾಗಿ ನನ್ನ ಹತ್ರ ಚೆನ್ನಾಗಿರುವಂಥ ಸೀರೆಗಳು, ಈ ಥರ ಒಳ್ಳೊಳ್ಳೆ ಬ್ಲೌಸ್ ಪೀಸ್ಗಳು ಇಟ್ಕೊಡೋಕ್ಕಾಗಿರ್ಬೋದು ಅಥವಾ ಅವ್ರು ಹೊಲ್ಸ್ಕೊಳ್ಳೋಕ್ಕೆ. ಆಮೇಲೆ ಡಜನ್ ಗಟ್ಟಲೆ ಬಳೆ ಬರುತ್ತಲ್ಲ ಕ್ಲೀನಾಗಿ ಇರೋವಂಥದ್ದು, ಅದನ್ನೆಲ್ಲ ನಿಮ್ಗೆ ತೋರಿಸಿ ನಾನು ಒಂದು ತೋಡ ತೊಗೊಂಬಂದಿಂತ ಅದು ಎಲ್ಲನೂ ಎಷ್ಟೊಂದು ಕಳಿಸಿದೆ. ಪಾಪ ಅವ್ರು ತುಂಬ ಖುಷಿಯಾಗಿ ಪ್ರತಿಯೊಂದನ್ನು ಉಪಯೋಗಿಸ್ಕೊಂಡ್ರು. ಆ ಥರ ಯಾವ್ದಾರ ಒಂದು NGOಗಳು ನಿಮ್ಗೆ ಗೊತ್ತಿದ್ರೆ ಅದನ್ನು ಸಹ ಕಾಮೆಂಟ್ ಮಾಡಿ. ಯಾಕೆಂದರೆ ಎಲ್ಲ ಚೆನ್ನಾಗಿರೋ ಬ್ಲೌಸ್ ಪೀಸ್ಗಳು ಯಾವುದು ಬಿಸಾಕೋ ಥರದ್ದಲ್ಲ. ನಾನು ಹೊಲ್ಸ್ಕೊಳ್ಳಿಂದ ನಂಗೆ ತುಂಬ ಜನ ಚೆನ್ನಾಗಿರೋದು ಕೊಟ್ಟಿರ್ತಾರಲ್ಲ, ಅದನ್ನು ನಾನು ಹಾಗೆ ಇಟ್ಕೊಂಡು ಇನ್ನೊಬ್ರು ಯಾರು ಹೊಲ್ಸ್ಕೋತಾರೆ ಅನ್ನೋರಿಗೆ ಯೂಸ್ ಆಗಲಿ ಅಂತ ಅಷ್ಟೇ.
ಆಲ್ಮೋಸ್ಟ್ ಡಿಸೆಂಬರ್ ಎಂಡ್ ಆಗ್ತದೆ, ಅಂದ್ರೆ ಇಯರ್ ಎಂಡ್ ಆಗ್ತದೆ. ಹಾಗಾಗಿ ಐಕಿಯಾಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಏನಾದ್ರೂ ಬೈ ಚಾನ್ಸ್ ಆಫರ್ಸ್ ಇರ್ಬೋದು ಅಥವಾ ಏನಾದ್ರೂ ಇಯರ್ ಎಂಡ್ ಸೇಲ್ ಈ ತರದಿದ್ರೆ ನೋಡ್ಕೊಂಡು ಬರೋಣ ಅಂತ ಅನ್ಕೊಂಡಿದೀವಿ. ಅಂಡ್ ಸಂಡೇ ಹೋಪ್ಫುಲಿ ರಶ್ ಇರುತ್ತೆ, ಬಟ್ ನೋಡೋಣ. ಏನಾದ್ರೂ ಆ ಥರ ಜಾಸ್ತಿ ಆಫರ್ಸ್ಗಳಿದ್ದು ಮನೆಗೆ ಯೂಸ್ ಆಗುವಂತ ಏನಾದ್ರೂ ಲೈಕ್ ಪ್ರಾಡಕ್ಟ್ಸ್ಗಳಿದ್ರೆ ಡೆಫಿನೆಟ್ಲಿ ನಿಮ್ ಜೊತೆನೂ ಶೇರ್ ಮಾಡ್ತೀನಿ. ಬಟ್ ಸದ್ಯಕ್ಕೆ ಏನು ತಗೊಳ್ಳೋಂಥ ಪ್ಲಾನ್ ಎಲ್ಲ ಸದ್ಯಕ್ಕೆ ಇಲ್ಲ.
ನೋಡೋಣ, ಹೋದ್ಮೇಲೆ ಏನಾದರೂ ಟೇಬಲ್ಸು ಅಥವಾ ಟೀ ಟೇಬಲ್ ಅಥವಾ ಚೇರ್ಸ್ ಏನಾದರೂ ಬೈ ಚಾನ್ಸ್ ಚೆನ್ನಾಗಿದ್ದು ಕಮ್ಮಿ ರೇಟಲ್ಲಿ ಏನಾದರೂ ಇದ್ರೆ ಮಾತ್ರ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಆ್ಯಂಡ್ ನಾವು ಹೋಗ್ತಿರೋದು ಕಾರಲ್ಲಿ ಹೋಗ್ತಿಲ್ಲ, ನಾರ್ಮಲ್ ಆಗಿ ಮೆಟ್ರೋಲ್ ಹೋಗ್ಬೋದು. ಇಲ್ಲಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ ಇಂದ ಮತ್ತೆ ನಾಲ್ಕಸಂದ್ರಾಗೆ ಮೆಟ್ರೋ ತಗೋಬೇಕು. ಕಮ್ಮಿಲಾಗುತ್ತೆ, ಬಡ್ಜೆಟ್ ಫ್ರೆಂಡ್ಲಿ ಅಂಡ್ ರಶ್ ಇರುತ್ತೆ ತುಮಕೂರು ರೋಡು ನಾವು ಇವಾಗ ಹೋದ್ರೆ. ಹಾಗಾಗಿ ಮೆಟ್ರೋ ಆದ್ರೆ ಬೆಸ್ಟ್. ಜಸ್ಟ್ 57 ರೂಪಾಯಿ 60 ರೂಪಾಯಿ ಅಷ್ಟೇ ಒಂದು ಟಿಕೆಟ್. ಸೊ ಆರಾಮಾಗಿ ಹೋಗಿ ಬರ್ಬೋದು ಅಂತ ಹೊರಡ್ತಾ ಇದೀವಿ. ಸೊ ಅಲ್ಲಿ ಹೋದ್ಮೇಲೆ ನಿಮ್ಗಳಿಗೂ ಏನಾದ್ರು ಇದ್ರೆ ಡೆಫಿನೆಟ್ಲಿ ತೋರಿಸ್ತೀನಿ. ಆ್ಯಂಡ್ ಕಾಫಿ ಮಾಡ್ತಾ ಇದ್ದೀನಿ, ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ತುಂಬ ಓಡಾಡೋದಿರುತ್ತಲ್ಲ, ಹಾಗಾಗಿ ಅಲ್ಲಿ ಕಾಫಿ ಸಿಗಲ್ಲ. ಆ್ಯಂಡ್ ಚಳಿನೂ ಇರೋದ್ರಿಂದ ಒಂದು ಟ್ರಿಪ್ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಕಾಫಿ ಮಾಡ್ತಾ ಇದ್ದೀನಿ.
ಈ ನಡುವೆ ಬೆಂಗಳೂರು ಟ್ರಾಫಿಕ್ ನೋಡಿದ್ರೆ ಕಾರಲ್ಲಿ ಟೂ ವೀಲರಿಗೆ ಹೋಗೋದು ತುಂಬ ಕಷ್ಟ ಅನಿಸುತ್ತೆ. ಸೊ ಮೂವ್ ಆಗಲ್ಲ ಟ್ರಾಫಿಕ್ಕು. ಹಾಗಾಗಿ ಈ ಥರ ಮೆಟ್ರೋ ಚೂಸ್ ಮಾಡಿಕೊಡು, ಏಕೆಂದರೆ ಯಾವುದೇ ಟ್ರಾಫಿಕ್ ಇದ್ರೂ ನಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ನಾವು ಹತ್ತೋ ಸ್ಟೇಷನ್ ಎರಡನೇದೋ ಮೂರನೇದೋ ಆಗಿರೋದ್ರಿಂದ ಅಂಥ ಏನು ಹೆವಿ ರಶ್ ಇರಲಿಲ್ಲ, ಖಾಲಿನೇ ಇತ್ತು. ಆ್ಯಂಡ್ ಮೆಜೆಸ್ಟಿಕ್ಕಿಂದಲಿ ಚೇಂಜ್ ಮಾಡಿಕೊಂಡು ನಾಲ್ಕು ಸಂದ್ರಾಗೆ ಹೋಗಿ ಇಳಿದು ನಾವು ರೀಚ್ ಆಗಿದ್ದು ಐಕಿಯಾಗೆ. ಯಾಕೆಂದರೆ ಐಕಿಯಾಗೆ ಡೈರೆಕ್ಟಾಗಿ ಅಲ್ಲಿಂದ ರೀಚ್ ಆಗಿಬಿಡ್ಬೋದು ಅಂತ. ಕ್ರಿಸ್ಮಸ್ ಹಾಗೆ ನ್ಯೂ ಇಯರ್ ಇರೋದ್ರಿಂದ ತುಂಬ ಚೆನ್ನಾಗಿ ಲೈಟ್ಸಿಂದ ಅಲಂಕಾರ ಮಾಡಿದರು. ಆ್ಯಂಡ್ ಎಸ್, ಎಲ್ಲ ಕಡೆ ಸಿಕ್ಕಾಪಟ್ಟೆ ಸೇಲ್ ಹಾಕಿದ್ದಾರೆ. ಸಾಕಷ್ಟು ಪ್ರಾಡಕ್ಟ್ಸ್ ಮೇಲೆ ಒಳ್ಳೆ ರಿಬೇಟ್ ಸೇಲ್ ಇದೆ. ಬೈ ಚಾನ್ಸ್ ನೀವು ನಿಮ್ಮ ಮನೆಗಳಿಗೆ ಏನಾದರೂ ಇಂಟೀರಿಯರ್ ಆಗಿರ್ಬೋದು ಅಥವಾ ಬೇರೆ ಫರ್ನಿಚರ್ಸ್, ಕೌಚಸ್, ಬೆಡ್ಸ್ ಏನಾದ್ರು ತೊಗೋಬೇಕು ಅಂದರೆ ರೈಟ್ ಟೈಮ್ ಅಂತ ಅನಿಸುತ್ತೆ ಇನ್ವೆಸ್ಟ್ ಮಾಡೋಕ್ಕೆ. ಬಟ್ ನಾನು ನಿಮ್ಗಳಿಗೆಲ್ಲ ಗೊತ್ತೇ ಇರುತ್ತೆ ಏನು ಕಾಸ್ಟಲ್ಲಿ ಇಲ್ಲಿ ಆ ಥರದ್ದೆಲ್ಲ ಫರ್ನಿಚರ್ಸು ಅಥವಾ ಕಿಚನ್ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ ಅಂತ. ಸೊ ಸ್ವಲ್ಪ ಕಮ್ಮಿ ರೇಟಲ್ಲಿ ಡಿಫ್ರೆಂಟ್ ಆಗಿರೋದು ಬೇಕು ಅಂದರೆ ನೀವುಗಳು ಹೋಗಿ ವಿಸಿಟ್ ಮಾಡ್ಬೋದು. ಬಟ್ ನಡೆಯೋದು ತುಂಬಾ ಇರುತ್ತೆ. ಅದು ವೀಕೆಂಡ್ ಸಂಡೇ ಆಗಿದ್ದಿನ ರಶ್ ಕೂಡ ಹಾಗೆ ಇತ್ತು. ಬಿಲ್ಲಿಂಗ್ ಕೌಂಟರ್ ಸಖತ್ ರಶ್ ಇತ್ತು. ಇವೆಲ್ಲ ಆ್ಯಕ್ಚುಲಿ ನೋಡ್ತಾ ಇದ್ದರೆ ಪ್ರತಿ ಸಲ ಹೋದಾಗಲೂ ಏನಾದರೂ ಒಂದು ಹೊಸ ಹೊಸದಾಗಿ ಈ ಥರದ್ದೆಲ್ಲ ನೋಡಿಕೊಂಡು ಮನೆ ಕಟ್ಟಿ ಇಂಟೀರಿಯರ್ ಮಾಡೋಣ ಅಂತೆಲ್ಲ ಆಸೆ ಸಾಕಷ್ಟೇ ಆಗುತ್ತೆ. ಬಟ್ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಆ ಗ್ಲಾಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಥರ ಏನೋ ಪ್ರಾಡಕ್ಟ್ಸು. ನಾ ಆ್ಯಕ್ಚುಲಿ ಕೆಲವು ಪರ್ಚೇಸ್ ಮಾಡೋ ಪ್ಲ್ಯಾನ್ ಇತ್ತು, ಬಟ್ ನಾವು ಇಂಟೀರಿಯರ್ಸ್ನ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹಾಗಾಗಿ ನಾವೇನೂ ಪರ್ಚೇಸ್ ಮಾಡಲಿಲ್ಲ. ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದೆ like, share and subscribe. Bye.